ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavsar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me.bhavsar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ ಬಂಧುಗಳೇ, ಶ್ರೀ ಆಂಜನೇಯ, ಮಾರುತಿ, ಹನುಮ ಹೀಗೆಲ್ಲ ಪೂಜಿಸುವ ನಾವು ಶ್ರದ್ಧಾ ಭಕ್ತಿಯಿಂದ hanuman chalisa ಪಠಿಸಿದರೆ ನಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ, ಮಾನಸಿಕ ನೆಮ್ಮದಿ ಮತ್ತು ಆರೋಗ್ಯ ಲಭಿಸುತ್ತದೆ ಎಂದು ನಂಬಲಾಗಿದೆ. hanuman chalisa ಪಠಣೆಯ ಪ್ರಭಾವ ಎಷ್ಟಿದೆ ಎಂದರೆ ಅದರಿಂದ ನಾನಾ ಪ್ರಯೋಜನಗಳಿವೆ. ಜನ್ಮ ಜನ್ಮಾಂತರಗಳ ಪಾಪ ನಿವಾರಣೆ, ಶನಿದೋಷದಿಂದ ಮುಕ್ತಿ, ಒತ್ತಡ ನಿವಾರಣೆ, ದುಸ್ವಪ್ನ ಹಾಗೂ ಭಯ ಆತಂಕ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. hanuman chalisa ಪಠಿಸುವುದರಿಂದ ಆಂಜನೇಯ ಹಾಗೂ ಶ್ರೀರಾಮಚಂದ್ರನ ರಕ್ಷಣೆಯೂ ಸಿಗುತ್ತದೆ ಎಂಬುದಾಗಿ ಹೇಳುತ್ತಾರೆ. ಶ್ರದ್ಧಾಭಕ್ತಿಗಳಿಂದ hanuman chalisa ಪಠಿಸಿ ನಾನಾ ಪ್ರಯೋಜನ ಪಡೆದವರು ಇದ್ದಾರೆ. ಅಂದರೆ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ನೀಡುವ ಪವರ್ಫುಲ್ ಮಂತ್ರ ಅಂದರೆ ಅದು hanuman chalisa. 40 ಪದ್ಯಗಳ ಈ hanuman chalisa ದಿನನಿತ್ಯ ಪ್ರಾತಃ ಕಾಲದಲ್ಲಿ ಅಥವಾ ಪ್ರತಿ ಶನಿವಾರ ಭಕ್ತಿಯಿಂದ ಪಠಿಸಿದರೆ ಆಂಜನೇಯ ಕೃಪೆ ದೊರೆಯುತ್ತದೆ. ಹೌದು, hanuman chalisa ಓದಲು ಬಾರದವರು ಕೂಡ ಇತರರು ಚಾಲೀಸ ಪಠಿಸುವುದನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಕೇಳಿದರಷ್ಟೇ ಸಾಕು, ಹನುಮಾನ್ ಚಾಲೀಸಾವನ್ನು ಸ್ವಯಂ ಪಠಿಸಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಹಿರಿಯರ ವಾದ. ಅಂಥದೇ ಒಂದು ಹನುಮಾನ್ ಚಾಲೀಸ ಪಠಣ ಕಾರ್ಯಕ್ರಮ ಮೈಸೂರಿನ ಕಬೀರ್ ರಸ್ತೆಯಲ್ಲಿರುವ ಶ್ರೀ ಪಾಂಡುರಂಗ ದೇವಸ್ಥಾನದ ರಾಮ ಮಂದಿರದಲ್ಲಿ ಇತ್ತೀಚೆಗೆ ನಡೆಯಿತು. ಮೈಸೂರು ಭಾವಸಾರ ಕ್ಷತ್ರಿಯ ಮಹಿಳಾ ಮಂಡಳಿ ವತಿಯಿಂದ 50ಕ್ಕೂ ಹೆಚ್ಚು ಮಹಿಳೆಯರು ಸಾಮೂಹಿಕವಾಗಿ hanuman chalisa ಪಠಿಸಿದರು. ಒಂದಲ್ಲ ಎರಡಲ್ಲ, ಒಟ್ಟು 108 ಬಾರಿ ಸತತವಾಗಿ hanuman chalisa ಪಠಿಸಿದರು. ಜೊತೆ ಜೊತೆಗೆ ಜೈ ಶ್ರೀರಾಮ್, ಜೈ ರಾಮ್ ಜೈ ರಾಮ್ ಮಹಾಮಂತ್ರವನ್ನ 108 ಬಾರಿ ಪಠಿಸಿದರು.
ಬೆಳಗ್ಗೆ 10 ಗಂಟೆಗೆ ಹನುಮಾನ್ ಹಾಗೂ ಸೀತಾರಾಮ ಸಮೇತ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ hanuman chalisa ಪಠಣೆ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಸತತ hanuman chalisa ಪಠಣೆ, ಜಯರಾಮ್ ಮಹಾಮಂತ್ರ ಪಠಣೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಡುವಿಲ್ಲದಂತೆ ನಡೆಯಿತು. ಇಡೀ ದಿನ ನಡೆದ ಕಾರ್ಯಕ್ರಮದಲ್ಲಿ ಕೆಂಪು ಸೀರೆಗಳನ್ನುಟ್ಟ ಭಾವಸಾರ ಮಹಿಳೆಯರು ಶ್ರದ್ಧಾ ಮತ್ತು ಭಕ್ತಿಯಿಂದ ಯಶಸ್ವಿಯಾಗಿ ಕೈಗೊಂಡರು. ಇಡೀ ದಿನ ಒಂದೆಡೆ ಕುಳಿತು 108 ಬಾರಿ hanuman chalisa, 1080 ಬಾರಿ ಶ್ರೀರಾಮ ಮಂತ್ರ ಪಠಿಸಿದರೂ ಅವರಲ್ಲಿ ಕೊಂಚವೂ ದಣಿವು ಕಾಣಿಸಲಿಲ್ಲ. ಅಷ್ಟೊಂದು ಶ್ರದ್ಧಾಭಕ್ತಿ ಅವರಲ್ಲಿತ್ತು.
और मनोरथ जो कोई लावे, सोई अमित जीवन फल पावे। चारों युग प्रताप तुम्हारा है, प्रसिद्ध जगत उजियारा। साधु संत के तुम रखवारे, असुर निकंदन राम दुलारे। अष्ट सिद्धि नवनिधि के दाता, असवर दीन जानकी माता। राम रसायन तुम्हारे पासा, सदा रहो रघुपति के दासा। तुम्हारे भजन राम को पावै, जन्म जन्म के दुख बिसरावै। अंत काल रघुवर पुर जाई, जहाँ जन्म हरि भक्त कहाई। सर्व सुख करೈ ಸಂಕಟ ಹರೈ ವಿಜಯ सब पीरा, जो सुमिरै हनुमत बलबीरा। जय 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 हनुमान गोसाई, कृपा करो गुरुदेव की नाई। जो शतबार पाठ कर कोई, छूटै बंदी महासुख होई। जो यह पढ़े hanuman chalisa, होय सिद्धि साखी गौरीसा। तुलसीदास सदा हरि चेरा, कीजै नाथ हृदय मह डेरा। जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र कंचन वरण विराज सुवेशा। कानन कुंडल कुंचित केशा, हाथ वज्र और ध्वजा विराजे। कांधे मूंज जनेऊ साजे, शंकर को आतुर। प्रभु चरित्र सुनिबे को रसिया, राम लखन सीता मन बसिया। रायन तुम्हारे पासा, सदा रहो रघुपति के दासा। तुम्हारे भजन राम को पावे, जन्म जन्म के दुख बिसरावे। अंत काल रघुपत पुर जाई, जहाँ जन्म हरि भक्त कहाई। छूटहि बंदी महासुख होई, जो यह पढ़े hanuman chalisa, लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी।
कांधे मूंज जनेऊ साजे, शंकर सुवन केसरी नंदन, तेज प्रताप महाजगवंदन, विद्यावान गुणी। राम जय जय राम, श्री राम जय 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 राम, श्री राम जय राम जय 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 जय राम, राम जय राम जय जय राम, श्री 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 राम जय।
ಸಂಜೆ 6 ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ಪಠಣ ಕಾರ್ಯಕ್ರಮ ಸಂಪನ್ನಗೊಂಡಿತು.
श्री राम जय राम जय जय राम, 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 श्री राम जय राम जय जय राम।
ಇದೇ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಮಂಡಳಿಯ ಗೌರವ ಕಾರ್ಯದರ್ಶಿ ರಾಕೇಶ್ ನಾಯಕ್ ಮಾತನಾಡಿದರು.
108 ಬಾರಿ hanuman chalisa. hanuman chalisa ಎಲ್ಲ ನಮ್ಮ ಇಷ್ಟ ಕಾಮನೆಗಳನ್ನ ಹಾಗೂ ಸದ್ಭಕ್ತಿಯನ್ನ ಇನ್ನು ಹೆಚ್ಚಿಸುವಂತಹ ಒಂದು ದೇವರ ನಾಮಸ್ಮರಣೆ. ಎಲ್ಲ ಕಾಮನೆಗಳು, ಆರೋಗ್ಯ, ಐಶ್ವರ್ಯ, ನಮ್ಮ ಸಾಂಸಾರಿಕ ಎಲ್ಲ ಇಷ್ಟ ಕಾಮನೆಗಳಿಗೂ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು, ನಾವು ಬರೀ ಪ್ರಾರ್ಥನೆ ಮಾಡಿದ್ರೆ ಅದು ದೇವರಿಗೆ ಸಲ್ಲೋದಿಲ್ಲ. ಪ್ರಥಮ ಬಾರಿಯಾಗಿ ನಮ್ಮ ಶ್ರೀ ಪಾಂಡುರಂಗ ದೇವಸ್ಥಾನದ ಶ್ರೀರಾಮ ಮಂದಿರ, ಕಬೀರ್ ರಸ್ತೆ, ಮೈಸೂರು, ಇಲ್ಲಿ
ಭಾವಸಾರ ಕ್ಷತ್ರಿಯ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ದಾಕ್ಷಾಯಿಣಿ ನಾರಾಯಣರಾವ್ ತೇಲ್ಕರ್, ಮಂಡಳಿಯ ಮುಖ್ಯಸ್ಥರಾದ ರಶ್ಮಿ ಕುತ್ನಿಕರ್, ಅಂಜಲಿ ರೇಳೇಕರ್, ಧನಲಕ್ಷ್ಮಿ ಪಿಸ್ಸೆ, ಲತಾ ಬೇದ್ರೆ, ನಾಗವೇಣಿ, ಭಾಗ್ಯಲಕ್ಷ್ಮಿ, ಮೀರಾ, ನಿರ್ಮಲಾ ರಾಕೇಶ್ ನಾಯಕ್, ವಾಸುದೇವರಾವ್ ಕುತ್ನಿಕರ್ ಸೇರಿದಂತೆ ಭಾವಸಾರ ಕ್ಷತ್ರಿಯ ಮಹಿಳಾ ಮಂಡಳಿಯ ಅನೇಕ ಸದಸ್ಯರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಮೈಸೂರಷ್ಟೇ ಅಲ್ಲದೆ ಕೆಆರ್ ನಗರ, ವಿರಾಜಪೇಟೆ, ನಂಜನಗೂಡು, ಹುಣಸೂರು ಮುಂತಾದ ಕಡೆಗಳಿಂದ ಮಹಿಳೆಯರು ಸಕ್ರಿಯವಾಗಿ ಬಂದು ಭಾಗವಹಿಸಿ hanuman chalisa ಪಠಿಸಿದ್ದು ವಿಶೇಷ.
सदा रहो रघुपति के दासा, तुम्हारे भजन राम को पावे, जन्म जन्म के दुख बिसरावे, अंत काल रघुपत पुर जाई, जहाँ जन्म हरि भक्त कहाई, और देवता चित्त न।
Please subscribe me.bhavsar channel, like, share and comment.